ಪ್ರಿಯ ವೀಕ್ಷಕರೇ, ಇಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಎರಡು ಹೊಸ ಆಟೋ ರಿಕ್ಷಾ ನಿಲ್ದಾಣಗಳು ಹಾಗೂ ಟೂರಿಸ್ಟ್ ಕಾರ್ ನಿಲ್ದಾಣವನ್ನು ಉದ್ಘಾಟಿಸಲಾಯಿತು. ರಥಬೀದಿಯ ಕೊನೆಯಲ್ಲಿ ನಿರ್ಮಿಸಲಾದ ಮೊದಲ ನಿಲ್ದಾಣವನ್ನು ನಿವೃತ್ತ ಹಿರಿಯ ಶಿಕ್ಷಕರಾದ ಬಿ ಪುಂಗವಗೌಡ ಅವರು ಉದ್ಘಾಟಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕುಕ್ಕೆಗೆ ಮೊದಲ ಆಟೋ ರಿಕ್ಷಾ ತಂದವರು ಇವರೇ. ವಿಶೇಷವೇನೆಂದರೆ ಮೊದಲ ಆಟೋ ಚಾಲಕ ಮಾಲಕರಾದ ಇವರ ಮಗನೇ ಇಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹರೀಶ್ ಇಂಜಾಡಿ. ತಂದೆಯ ಕೈಯಿಂದ ನಿಲ್ದಾಣ ಉದ್ಘಾಟನೆ ನಡೆಸಿದ್ದು ಅಧ್ಯಕ್ಷರಿಗೆ ವಿಶೇಷ ಸಂತೋಷವನ್ನು ತಂದಿತ್ತು. ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಎರಡನೇ ಆಟೋ ನಿಲ್ದಾಣವನ್ನು ಮತ್ತು ಟ್ಯಾಕ್ಸಿ ಸ್ಟ್ಯಾಂಡ್ ಅನ್ನು ಅಧ್ಯಕ್ಷ ಹರೀಶ್ ಇಂಜಾಡಿ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅವರು ಚಾಲಕರಿಗೆ ಕಿವಿ ಮಾತು ಹೇಳಿದರು. ದುರಭ್ಯಾಸಗಳಿಂದ ದೂರವಿರಿ, ಭಕ್ತರಿಗೆ ನ್ಯಾಯಯುತ ದರದಲ್ಲಿ ಗೌರವದಿಂದ ಸೇವೆ ನೀಡಿ, ವೃದ್ಧರಿಗೆ ಸಹಾಯ ಮಾಡಿ, ಸಮಾಜಮುಖಿ ಸೇವೆ ಮುಂದುವರಿಸಿ ಎಂದು ಮನವಿ ಮಾಡಿದರು.
ಒಂದು ಬೇಡಿಕೆ ಈಡೇರಿದ ದಿನ ರಿಕ್ಷಾ ಸ್ಟ್ಯಾಂಡ್ನವರಿಗೆ. ಬಹಳಷ್ಟು ಕಾಲದಿಂದ ಅವರು ಈ ಒಂದು ಅವಶ್ಯಕತೆಯ ಬಗ್ಗೆ ಬೇಡಿಕೆಯನ್ನು ಇಡ್ತಾ ಇದ್ರು. ಬಹಳ ಎಲ್ಲ ಆಡಳಿತ ಮಂಡಳಿಯವರು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ರು. ಆದರೆ ಅಭಿವೃದ್ಧಿ ಕಾರ್ಯದಲ್ಲಿ ಆಗುವಾಗ ಇದು ತೊಡಕಾಗಿತ್ತು. ಆದರೆ ಈಗ ನಮ್ಮ ಊರಿನವರೇ ಆದ ಹರೀಶ್ ಇಂಜಾಡಿ ಅವರ ಅಧ್ಯಕ್ಷರಾದ ನಂತರ ಈ ಒಂದು ಕಾರ್ಯ ಬಹಳ ಯಶಸ್ವಿಯಾಗಿ ಅತ್ಯಂತ ತುರ್ತಾಗಿ ಕೂಡ ಆಗಿದೆ ಅಂತೇಳಿ ನಾವು ಭಾವಿಸ್ತೇವೆ. ಈ ಕಾರ್ಯಕ್ರಮಕ್ಕೆ ಈಗ ಉದ್ಘಾಟನೆಗಾಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀಯುತ ಹರೀಶ್ ಇಂಜಾಡಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಇದನ್ನು ತ್ವರಿತಗತಿಯಲ್ಲಿ ಮಾಡಲಿಕ್ಕೆ ಆದೇಶವನ್ನು ನೀಡಿ ಇದನ್ನು ಮಾಡಿಸಿದಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮೊಂದಿಗಿದ್ದಾರೆ, ಅವರಿಗೂ ಕೂಡ ನಾನು ವಿಶೇಷವಾದ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಮುಂದೆ ಈ ಉದ್ಘಾಟನೆಯನ್ನ ಸನ್ಮಾನ್ಯ ಹರೀಶ್ ಇಂಜಾಡಿ ಅವರು ಮತ್ತು ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಎಲ್ಲ ಟ್ರಸ್ಟಿಗಳು ಕೈ ಜೋಡಿಸಿ ಉದ್ಘಾಟನೆ.
ಅನುಮತಿ ಮೇರೆಗೆ ಶ್ರೀ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಅನುಗ್ರಹವನ್ನು ಬೇಡಿಕೊಂಡು ಈ ಒಂದು ಸುಬ್ರಹ್ಮಣ್ಯದಲ್ಲಿ ಪ್ರಥಮ ಬಾರಿಗೆ ದೇವಸ್ಥಾನದ ವತಿಯಿಂದ ಬಹುಶಃ ಉದ್ಘಾಟನೆ ಮಾಡ್ತಾ ಇದ್ದೇನೆ.
ಬಹುಶಃ ದೇವಸ್ಥಾನದ ವತಿಯಿಂದ ಈಗ ಒಂದು ಆಟೋ ರಿಕ್ಷಾ ನಿಲ್ದಾಣ ನಿರ್ಮಾಣ ಮಾಡಬೇಕಾದ್ರೆ ಅದಕ್ಕೆ ಬೇರೆ ರೀತಿಯಾದ ವ್ಯವಸ್ಥೆಗಳಿರ್ತವೆ. ಆದರೆ ಸುಬ್ರಹ್ಮಣ್ಯದಲ್ಲಿ ನಾವು ನಮ್ಮ ಏನು ಮತ್ತು ಧಾರ್ಮಿಕ ಸಂಸ್ಥೆಯ ಮುಖಾಂತರ ಧರ್ಮಾದಾಯ ದತ್ತಿ ಕೆಲಸಗಳನ್ನು ನಾವು ಬಹಳಷ್ಟು ಮಾಡಬೇಕು ಅಂತೇಳಿ ಯೋಜನೆ ಹಾಕೊಂಡಿದ್ದೇವೆ. ಅದರ ಪ್ರಥಮ ಹಂತವಾಗಿ ಈಗ ನಾವು ಸುಬ್ರಹ್ಮಣ್ಯದಲ್ಲಿ ಆಟೋ ರಿಕ್ಷಾ ನಿಲ್ದಾಣ ನಿಲ್ದಾಣ ಎರಡು ಆಟೋ ರಿಕ್ಷಾ ನಿಲ್ದಾಣ ಮತ್ತು ಒಂದು ಟ್ಯಾಕ್ಸಿ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ದೇವೆ. ಬಹುಶಃ ಆಟೋ ರಿಕ್ಷಾ ನಿಲ್ದಾಣಕ್ಕೆ ಒಂದಷ್ಟು ಸ್ಥಳಾವಕಾಶ ಕಡಿಮೆ ಇದ್ದ ಕಾರಣ ಒಂದಷ್ಟು ಸಣ್ಣ ಪ್ರಮಾಣದಲ್ಲಿ ನಿರ್ಮಾಣಗೊಂಡಿದೆ. ಈಗ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದನ್ನು ಉನ್ನತ ಉನ್ನ ಮೇಲ್ದರ್ಜೆಗೆ ಏರಿಸುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈಗಾಗಲೇ ಒಂದು ಆಟೋ ರಿಕ್ಷಾ, ಈಗ ಬಹುಶಃ ರಿಕ್ಷಾಗಳ ಸಂಖ್ಯೆ ಜಾಸ್ತಿ ಇದೆ, ನಮ್ಮ ನಿಲ್ದಾಣ ಒಂದಷ್ಟು ಸಣ್ಣದಾಯ್ತು ಅಂತ ಕಾಣ್ತಾ ಇದೆ. ಸ್ಥಳಾವಕಾಶಗಳನ್ನು ಮುಂದಿನ ದಿನಗಳಲ್ಲಿ ಬೇರೆ ಕಡೆ ಲಭ್ಯ ಇರುವ ಸ್ಥಳಾವಕಾಶಗಳನ್ನು ಬಳಸಿಕೊಂಡು ಇನ್ನಷ್ಟು ಮೇಲ್ದರ್ಜೆಗೆ ಏರಿಸುವಂತಹ ಯೋಜನೆ ಕೂಡ ಇದೆ. ಅದೇ ರೀತಿ ಟ್ಯಾಕ್ಸಿ ನಿಲ್ದಾಣ, ಈಗಾಗಲೇ ಟ್ಯಾಕ್ಸಿ ಚಾಲಕರಿಗೆ ಬರೀ ಬರೀ ವಿಶ್ರಾಂತಿ ಮಾಡಲಿಕ್ಕೊಂದು ಶೆಲ್ಟರ್ ಮಾತ್ರ ಮಾಡಿದ್ದೇವೆ. ಟ್ಯಾಕ್ಸಿ ನಿಲ್ದಾಣ ಕೂಡ ನಿರ್ಮಾಣ ಮಾಡಿಕೊಳ್ಳುವಂಥ ಯೋಜನೆ ಹಾಕ್ಕೊಳ್ತೇವೆ. ಬಹುಶಃ ಅಲ್ಲಿ ರಥಬೀದಿಯ ಬಳಿ ಇರುವಂಥ ರಿಕ್ಷಾ ನಿಲ್ದಾಣ ಬಹುಶಃ ಸಾಕಷ್ಟು ಮಟ್ಟದಲ್ಲಿ ದೊಡ್ಡಕ್ಕೆ ನಿರ್ಮಾಣ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಆಗಿದೆ. ಇದನ್ನು ನಿರ್ಮಾಣ ಮಾಡಿಕೊಟ್ಟಂತಹ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಹಾಗೂ ಗುತ್ತಿಗೆದಾರರು, ಬಹುಶಃ ಬಾಬಣ್ಣ ಅವರು ಬಂದಿದ್ದಾರೆ ಇಲ್ಲ ಗೊತ್ತಿಲ್ಲ ಇವತ್ತು, ಗುತ್ತಿಗೆದಾರರು ಬಹಳಷ್ಟು ನಾವು ಆಗಾಗ ಅವರನ್ನು ಒತ್ತಡ ಹಾಕ್ತಾ ಇದ್ದೇವೆ, ತಕ್ಷಣ ಆಗಬೇಕು ತಕ್ಷಣ ಆಗಬೇಕು ಅಂತ. ಅವರದ್ದು ಬಹಳಷ್ಟು ಆಸಕ್ತಿ ವಹಿಸಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರನ್ನು ಹೇಳಲಿಕ್ಕೆ ಮರ್ತೋಯ್ತಾಗ ಬಂದು ಬರಲಿಲ್ಲ, ಇಲ್ಲ ಅಲ್ಲ ಅವರು ಬಾಬಣ್ಣ ಇಲ್ಲ ಬರಲಿಲ್ಲ. ಸರಿ, ಪಿ ಡಬ್ಲ್ಯೂ ಡಿ ಇಲಾಖೆಯವರೆಲ್ಲ ಇದ್ದಾರೆ. ಮತ್ತೆ ಚಾಲಕರಲ್ಲಿ ನಮ್ಮದೊಂದು ವಿನಂತಿ ಏನು ಅಂತ ಹೇಳಿದ್ರೆ, ಬಹುಶಃ ಸುಬ್ರಹ್ಮಣ್ಯದ ಆಟೋ ಚಾಲಕ ಮಾಲಕ ಸಂಘ ಇರ್ಬೋದು, ಟ್ಯಾಕ್ಸಿ ಸಂಘ ಇರ್ಬೋದು, ಬಹಳಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಪ್ರತಿ ವರ್ಷ ಕೂಡ ನೀವು ಹಮ್ಮಿಕೊಳ್ಳುವಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾನು ಈಗಾಗಲೇ ಗಮನಿಸಿದ್ದೇನೆ, ಎಷ್ಟೋ ಬಾರಿ ನಾನು ಅದರಲ್ಲಿ ಪಾಲ್ಗೊಂಡಿದ್ದೇನೆ. ಆದರೂ ಕೂಡ ನಿಮಗೆ ಇನ್ನು ಮತ್ತಷ್ಟು ನಾವೇನು ಹೇಳುದು ಅಂತ ಹೇಳಿದರೆ, ಆದಷ್ಟು ಕಾನೂನುಬದ್ಧವಾಗಿ ನ್ಯಾಯಯುತವಾಗಿ ವ್ಯವಹಾರ ಮಾಡಬೇಕು ಮತ್ತು ದುರಭ್ಯಾಸಗಳಿಂದ ದೂರ ಇರಬೇಕು, ದುಶ್ಚಟಗಳಿಂದ ದೂರ ಇರಬೇಕು ಅಂತ ಹೇಳುವಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈ ಗುಟ್ಕಾ ಸೇವನೆ ಮಾಡೋದಿರ್ಬೋದು, ಮದ್ಯಪಾನ ಮಾಡೋದಿರ್ಬೋದು, ಮದ್ಯಪಾನ ಮಾಡಿ ರಿಕ್ಷಾ ಚಾಲನೆ ಮಾಡುದು ಅಂತ ಹೇಳಿ ಅಲ್ಲ, ಮದ್ಯಪಾನ ಮಾಡಲೇಬಾರ್ದು, ಚಾಲನೆ ಮಾಡ್ಲಿಕ್ಕೆ ಇಲ್ಲ ಇದ್ರೂ ಸಹ ಮಾಡಬಾರ್ದು. ಮತ್ತೆ ಇನ್ನೊಬ್ಬರು ಅದಕ್ಕೆ ಪ್ರೇರೇಪಣೆ ಕೊಡಬಾರ್ದು. ಈಗ ನಾನು ಹಲವಾರು ನನಗೆ ದೂರುಗಳು ಬಂದಿದೆ, ಸ್ಥಳೀಯವಾಗಿ ಇಲ್ಲಿ ಒಂದಷ್ಟು ನಿಷೇಧಿತ ಪ್ರದೇಶಗಳಲ್ಲಿ, ದೇವಸ್ಥಾನದ ವಠಾರಗಳಲ್ಲಿ ಕೆಲವೊಂದು ಯಾರೋ ಯಾರು ಅಂತೇಳಿ ನನಗೆ ಅದು ದೂರುಗಳು ಬಂದಿದೆ, ಹೌದಾ ಅಲ್ವಾ ಅಂತ ಗೊತ್ತಿಲ್ಲ. ಆದರೂ ಸಹ ನಾನು ನಿಮ್ಮ ಮನವಿ ಮಾಡುದು ನಿಮ್ಮಲ್ಲಿ, ಒಂದಷ್ಟು ಮದ್ಯ ಮಾರಾಟಗಳನ್ನು ಮಾಡ್ತಾರೆ ತಂದು ಅಂತ ಹೇಳುವಂಥ ದೂರುಗಳು ಬಂದಿದೆ. ಅದೇನು ನನ್ನ ಹತ್ರ ದಾಖಲೆಗಳಿಲ್ಲ ಅಥವಾ ಅದು ನಾನು ಅದನ್ನು ಪುರಾವೆಗಳಿಲ್ಲ ನನ್ನ ಹತ್ರ. ಆದರೂ ಸಹ ನಾನು ಒಂದು ವಿನಯ ವಿನಂತಿ ಮಾಡೋದು, ಅದು ಹೌದಾಗಿದ್ದರೆ ಅದನ್ನು ದಯವಿಟ್ಟು ನಿಲ್ಲಿಸಬೇಕು. ದೇವಸ್ಥಾನದ ಪರಿಸರದಲ್ಲಿ ಮದ್ಯ ಮಾರಾಟ ಮಾಡಬಾರ್ದು, ಮತ್ತು ಪಾನ್ ಪರಾಗ್ ಗುಟ್ಕಾ ಸೇವನೆ ಮಾಡಬಾರ್ದು, ಅಲ್ಲಿ ಪ್ಲಾಸ್ಟಿಕ್ ಅದರ ಮುಖಾಂತರ ಕಸ ಮಾಲಿನ್ಯ ತ್ಯಾಜ್ಯಗಳನ್ನು ಹಾಕುವಂಥದ್ದು ಮಾಡಬಾರ್ದು. ಇಂಥದ್ದನ್ನು ಇನ್ನೊಬ್ಬರು ಮಾಡಿದರೂ ಕೂಡ ನೀವಷ್ಟು ಅದನ್ನು ನಿಯಂತ್ರಣ ಮಾಡೋದ್ರಲ್ಲಿ ನಮ್ಮೊಂದಿಗೆ ಸಹಕಾರ ಮಾಡಬೇಕಾದ್ರೆ, ರಿಕ್ಷಾ ಚಾಲಕ ಮಾಲಕ ಸಂಘಟನೆ ಅಂತ ಹೇಳಿದ್ರೆ ಊರಿನಲ್ಲಿ ಅತಿ ದೊಡ್ಡ ಒಂದು ಸಂಘಟನೆ. ಯಾವುದೇ ಕಷ್ಟ ಕಾಲದಲ್ಲಿ ತಕ್ಷಣ ಸ್ಪಂದಿಸುವಂಥ ಒಂದು ಆಂಬುಲೆನ್ಸ್ ಇದ್ದಾಗೆ ನಾನು ಈಗಾಗಲೇ ಹೇಳಿದೆ. ಎಲ್ಲರೂ ಕೂಡ ತಕ್ಷಣ ತಕ್ಷಣ ಸ್ಪಂದಿಸುವಂಥ ಒಂದು ಸಂಘಟನೆ. ಈಗಾಗಲೇ ಹಲವಾರು ನೀವು ಕೆಲಸಗಳನ್ನು, ಚಟುವಟಿಕೆ, ಸಮಾಜಮುಖಿ ಕೆಲಸ ಮಾಡುವುದನ್ನು ಗಮನಿಸಿದ್ದೇನೆ. ಮುಂದೆ ಕೂಡ ಅದು ಮುಂದುವರಿಲಿ. ಶ್ರೀ ಸುಬ್ರಹ್ಮಣ್ಯ ದೇವರ ಆಶೀರ್ವಾದದಲ್ಲಿ. ಮತ್ತೆ ಯಾವುದೇ ರಾಜಕೀಯ ಮಾಡದೆ, ನಾನು ಈಗಾಗಲೇ ಹೇಳಿದ್ದೆ, ಈಗ ರಾಜಕೀಯವಾಗಿ ನೋಡೋದಾದ್ರೆ ಒಂದಷ್ಟು ಸಂಘಟನೆಗಳಿದೆ ಇಡೀ ದೇಶದಲ್ಲಿ. ಅದು ಬಿ ಎಂ ಎಸ್ ಇರ್ಬೋದು, ಅದು ಇಂಟಕ್ ಇರ್ಬೋದು, ಅದೆಲ್ಲ ಒಂದೊಂದು ರಾಜಕೀಯ ಪಕ್ಷಕ್ಕೆ ಸೇರಿದಂಥ ಸಂಘಟನೆಗಳು. ಬಹುಶಃ ಅದನ್ನು ಇಲ್ಲಿ ತಗೊಂಡು ಬರಬಾರ್ದು. ಎಲ್ಲರೂ ಕೂಡ ಎಲ್ಲರೂ ಒಗ್ಗಟ್ಟಿಂದ ಇರಬೇಕು, ಯಾವುದೇ ರಾಜಕೀಯ ಇರಬಾರ್ದು ಇಲ್ಲಿ. ನಾವು ಇನ್ನೊಂದು ಇನ್ನೊಂದು ರಿಕ್ಷಾ ನಿಲ್ದಾಣ ಬೇಕಾದ್ರೆ ನಿರ್ಮಾಣ ಮಾಡಿಕೊಡ್ತೇವೆ. ಅದೇ ರಾಜಕೀಯ ಪ್ರೇರಿತವಾಗಿರುವಂಥದ್ದು, ರಾಜಕೀಯ ಪಕ್ಷದ ಜೊತೆ ಗುರುತಿಸಿಕೊಂಡು ಕೆಲಸ ಮಾಡುವಂಥದ್ದು, ಇಂಥದ್ದೆಲ್ಲ ನೀವು ದಯವಿಟ್ಟು ಮಾಡಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಎಲ್ರಿಗೂ ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಲಿ, ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸಿಕೊಂಡು. ರಿಕ್ಷಾ ನಿಲ್ದಾಣ ಮತ್ತು ಟ್ಯಾಕ್ಸಿ ನಿಲ್ದಾಣ. ಇದು ಟ್ಯಾಕ್ಸಿ ನಿಲ್ದಾಣ ಅಲ್ಲ, ಟ್ಯಾಕ್ಸಿ ಚಾಲಕರ ಒಂದಷ್ಟು ವಿಶ್ರಾಂತಿ ತಾಣ ಅಷ್ಟೇ ಇದು. ಟ್ಯಾಕ್ಸಿ ನಿಲ್ದಾಣ ನಮ್ಮ ಈಗಾಗಲೇ ನಮ್ಮ ದೇವಸ್ಥಾನದ ನಿವೇಶನದಲ್ಲಿ, ಜಮೀನಿನಲ್ಲಿ ತುಂಬ ಕಾಲದಿಂದ ಇದೆ. ಮುಂದಿನ ದಿನಗಳಲ್ಲಿ ಟ್ಯಾಕ್ಸಿ ನಿಲ್ದಾಣ ಕೂಡ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡುವಂತಹ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಇವತ್ತು ಎರಡು ಆಟೋ ನಿಲ್ದಾಣ, ಆಟೋ ರಿಕ್ಷಾ ನಿಲ್ದಾಣ ಮತ್ತು ಒಂದು ಟ್ಯಾಕ್ಸಿ ಚಾಲಕರ ಒಂದು ವಿಶ್ರಾಂತಿ ಒಂದು ತಾಣ ಅಂತ ಹೇಳ್ಬೋದು ನಿರ್ಮಾಣ ಮಾಡಿದ್ದೇವೆ ದೇವಸ್ಥಾನದ ವತಿಯಿಂದ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬರುವಂಥ ಯಾತ್ರಿಕರಿಗೆ ಟ್ಯಾಕ್ಸಿ ಅಂತೂ ಬಹಳಷ್ಟು ಮುಖ್ಯ. ಬಹುಶಃ ಇಲ್ಲಿಂದ ಬೇರೆ ಬೇರೆ ಕ್ಷೇತ್ರಗಳನ್ನು ಸಂದರ್ಶಿಸಲಿಕ್ಕೆ, ಧರ್ಮಸ್ಥಳ ಇರ್ಬೋದು, ಉಡುಪಿ, ಕೋಲೂರು ಇರ್ಬೋದು, ಮುಂತಾದ ಪ್ರದೇಶಗಳಿಗೆ, ಕ್ಷೇತ್ರಗಳಿಗೆ ಪ್ರಯಾಣ ಮಾಡಲಿಕ್ಕೆ, ಯಾತ್ರೆ ಮಾಡಲಿಕ್ಕೆ ಇಲ್ಲಿನ ಟ್ಯಾಕ್ಸಿ ಸುಬ್ರಹ್ಮಣ್ಯದಲ್ಲಿ ಬಹುಶಃ ಬಹಳಷ್ಟು ಆಧುನಿಕ ರೀತಿಯ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಒಳ್ಳೆ ಒಳ್ಳೆಯ ಹವಾನಿಯಂತ್ರಿತ ಕಾರುಗಳು ಎಲ್ಲ ಕೂಡ ಸುಬ್ರಹ್ಮಣ್ಯದಲ್ಲಿ ಇದೆ. ಇದು ನಮಗೆ ಒಳ್ಳೆಯ ವಿಷಯ. ಅದೇ ರೀತಿ ಆಟೋ ರಿಕ್ಷಾ ಕೂಡ ಅಷ್ಟೇ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗುಣಮಟ್ಟದ ಸೇವೆಯನ್ನು, ಮುಖ್ಯವಾಗಿ ಗುಣಮಟ್ಟದ ಸೇವೆ ನಾವು ದೇವಸ್ಥಾನದ ವತಿಯಿಂದ ಏನು ದೇವರ ಹೆಸರಿನಲ್ಲಿ ನಾವು ನಿರ್ಮಾಣ ಮಾಡಿ ಕೊಟ್ಟಿದ್ದೇವೆ, ನಾವು ಇಲ್ಲಿ ನಿಮಿತ್ತ ಮಾತ್ರ, ಎಲ್ಲ ಆಗಿರುವುದು ದೇವರಿಂದ. ನಾವೇನು ಮಾಡಿಕೊಟ್ಟಿದ್ದೇವೆ ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು. ಬಹುಶಃ ಎಲ್ಲ ವಿಚಾರಗಳಲ್ಲಿ ಕೂಡ ಒಂದು ನಿಯಮಗಳನ್ನು ಮೀರದೆ, ಈ ದೇಶದ ಈ ಸರ್ಕಾರದ ನಿಯಮಗಳನ್ನು, ಕಾನೂನುಗಳನ್ನು ಉಲ್ಲಂಘನೆ ಮಾಡದೆ ಸೇವೆ ಕೊಡುವಂಥ ವ್ಯವಸ್ಥೆಗಳಾಗಬೇಕು. ಅದು ಬಾಡಿಗೆ ವಿಚಾರದಲ್ಲಿರ್ಬೋದು, ಅಥವಾ ಚಾಲನೆ ಮಾಡುವಂಥ ಚಾಲಕ ಚಾಲನೆ ಮಾಡುವಂಥ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರ. ಬಹುಶಃ ರಿಕ್ಷಾ ಮತ್ತು ಟ್ಯಾಕ್ಸಿ ಚಾಲಕರು ಅಂತ ಹೇಳಿದ್ರೆ ಊರಿನಲ್ಲಿ ಒಂದು ಆ್ಯಂಬುಲೆನ್ಸ್ ಇದ್ದಾಗೆ ಅವರು. ತಕ್ಷಣ ಏನಾದರೂ ಸಂಭ ಏನಾದರೂ ಘಟನೆಗಳು, ದುರ್ಘಟನೆಗಳು ಸಂಭವಿಸಿದ್ರೆ ತಕ್ಷಣ ಕರೆಗಳು ಬರುವುದು ಅವರಿಗೆ, ಮತ್ತು ಸ್ಪಂದಿಸುವುದು ಕೂಡ ಅವರೇ. ಯಾಕಂದರೆ ಅವ್ರ ಹತ್ರ ಒಂದು ಸಂಘಟನೆ ಇರ್ತದೆ, ಎಲ್ಲರೂ ಕೂಡ ಸೇರಿ ಒಗ್ಗಟ್ಟಿನಿಂದ ಯಾವುದೇ ಸ್ವಾರ್ಥ ಇಲ್ಲದೆ ಕೆಲವೊಂದು ಕಷ್ಟ ಕಾಲದಲ್ಲಿ ಸ್ಪಂದಿಸುವಂಥ ವಿಚಾರಗಳನ್ನು ಕೂಡ ನಾವು ರಿಕ್ಷಾ ರಿಕ್ಷಾ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರಲ್ಲಿ ನಾನು ಗಮನಿಸಿದ್ದೇವೆ. ಇಂಥ ಸೇವೆಗಳು ನಿರಂತರವಾಗಿ ಮುಂದುವರಿಲಿ. ಮತ್ತು ಇನ್ನೊಂದು ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಆದಷ್ಟು ತಮಗಿರುವಂಥ ದುರಭ್ಯಾಸಗಳನ್ನು ಯಾರಾದರೂ ಹೊಂದಿಕೊಂಡಿದ್ರೆ, ಈಗ ಗುಟ್ಕಾ ಸೇವನೆ ಮಾಡೋದಿರ್ಬೋದು, ಮದ್ಯಪಾನ ಮಾಡೋದಿರ್ಬೋದು, ಅಂಥ ದುರಭ್ಯಾಸಗಳನ್ನು ಆದಷ್ಟು ಆದಷ್ಟಲ್ಲ ಎಲ್ಲರೂ ಸಹ ಕಡಿಮೆ ಮಾಡಬೇಕು ಅಂತ ಕ್ಷೇತ್ರದಲ್ಲಿ ಇರುವವರು ತಾವು. ಮುಖ್ಯವಾಗಿ ಗುಟ್ಕಾ ಪ್ಯಾಕೆಟ್ಗಳು, ಸಿಗರೇಟು ಪ್ಯಾಕೆಟ್ಗಳು, ಅದರಿಂದಾಗಿ ತ್ಯಾಜ್ಯ ರಸ್ತೆಯಲ್ಲೆಲ್ಲ ತ್ಯಾಜ್ಯ ಬರೋದು, ಇಂಥದ್ದನ್ನೆಲ್ಲ ತಾವುಗಳು ಕೂಡ ನಿಯಂತ್ರಣ ಮಾಡಬೇಕು. ಮತ್ತು ಇನ್ನೊಬ್ಬರು ಆ ಥರ ಮಾಡುವಾಗ ಕೂಡ ಅವರಿಗೆ ಒಂದಷ್ಟು ಸೂಚನೆಗಳನ್ನು, ಒಂದಷ್ಟು ಎಚ್ಚರಿಕೆಗಳನ್ನು ಕೊಡುವುದರ ಮುಖಾಂತರ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶ್ರೀ ಸುಬ್ರಹ್ಮಣ್ಯ ದೇವರು ಆಶೀರ್ವದಿಸಲಿ. ಈ ರಿಕ್ಷಾ ನಿಲ್ದಾಣ ಮತ್ತು ಟ್ಯಾಕ್ಸಿ ನಿಲ್ದಾಣ, ಇಲ್ಲಿ ನಡೆಯುವಂಥ ವ್ಯವಹಾರಗಳು ನಿಮ್ದೆಲ್ಲ ಯಶಸ್ವಿಯಾಗಿ ನಡೀಲಿ.
ಸ್ಟ್ಯಾಂಡ್ದವರಿಗೆ ಹೋದ ವರ್ಷ ಬೇಡಿಕೆ ಇಟ್ಟಿದ್ರು. ಅದು ಜಾತ್ರೆ ಸಮಯದಲ್ಲಿ, ಸರ್, ನಮಗೆ ರಿಕ್ಷಾ ಸ್ಟ್ಯಾಂಡು ಬೇಕು ಸರ್, ಭಕ್ತ ಬರ ಬರುವಂಥ ಎಲ್ಲ ಭಕ್ತರಿಗೆ ನಾವು ಮಳೆಯಲ್ಲಿ ನಿನ್ ನೆನೆತಾ ಇದ್ದೀವಿ, ಬೇಕು ನಮ್ಗೆ ರಿಕ್ಷಾ ಸ್ಟ್ಯಾಂಡ್ ಬೇಕಂತ ಹೋದ ವರ್ಷನೇ ಬೇಡಿಕೆ ಇಟ್ಟಿದ್ರು. ಅದು ತಡವಾಗಿ ಈಡೇ ವರ್ಷ ನೆರವೇರಿದೆ. ತಡವಾದಕ್ಕೆ ಕ್ಷಮೆ ಇರಲಿ. ನಮ್ಮ ಅಧ್ಯಕ್ಷರು ಹೇಳಿದಾಗೆ ದಯಮಾಡಿ ಭಕ್ತರಿಂದ ಏನು ನಮ್ಮಲ್ಲಿ ನಿಗದಿಪಡಿಸಿದಂಥ ದರಗಳನ್ನು ನೀವು ತಗೊಳ್ಳಿ, ಹೆಚ್ಚಿಗೆ ಸುಲಿಗೆ ಮಾಡಬೇಡಿ. ಆಮೇಲೆ ಬರುವಂಥ ಇದು ವೃದ್ಧರಿಗೆ ಒಂದು ಸ್ವಲ್ಪ ಫ್ರೀಯಾಗಿ ನೀವು ಸೇವೆ ಮಾಡಿದರೆ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಭಾವನೆಗಳೇ ನಿಮ್ಮಲ್ಲಿ ಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಚಾರದಲ್ಲಿ ಇರ್ಬೋದು ಅಥವಾ ಚಾಲನೆ. ಈಗ ನಾನು ಈಗಾಗಲೇ ಗಮನಿಸಿದ್ದೇನೆ, ಎಷ್ಟೋ ಮಂದಿ ಇಲ್ಲಿ ನಾವು ಏನು ಏಕಮುಖ ರಸ್ತೆ ಅಂತೇಳಿ ನಾವು ಮಾಡಿದ್ದೇವೆ, ಅದನ್ನು ಉಲ್ಲಂಘನೆ ಮಾಡಿ ಚಾಲನೆ ಮಾಡುವಂತ ತುಂಬಾ ಗಮನಿಸಿದ್ದೇನೆ ನಾನು. ದಯವಿಟ್ಟು ಆದಷ್ಟು ಅದನ್ನು ನಿಯಂತ್ರಣ ಮಾಡಿ. ಏನು ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಈ ದೇಶದ ಕಾನೂನಿಗೆ ಗೌರವ ಕೊಡಿತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ದಿನಗಳಲ್ಲಿ ಎಕ್ಸ್ಟ್ರಾ ಬಸ್ಗಳನ್ನು ತರಿಸಿ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮಾಡಿಕೊಟ್ಟದನ್ನು ಎಷ್ಟೋ ಸಾರಿ ಗಮನಿಸಿದ್ದೇನೆ. ಮುಂದಿನ ಅವರಿಗೆ ಕೂಡ ಒಂದು ವ್ಯವಸ್ಥಿತವಾದ ಬಸ್ ನಿಲ್ದಾಣ ಇಲ್ಲಿ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಅದಕ್ಕೆ ಕೂಡ ವ್ಯವಸ್ಥೆ ಮಾಡುವ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ತೇವೆ. ಅದರ ಬಗ್ಗೆ ತಮ್ಮ ಸಲಹೆ ಸೂಚನೆಗಳನ್ನು ಎಲ್ಲರನ್ನು ಪಡ್ಕೊಂಡು ಬಸ್ ನಿಲ್ದಾಣ ಕೂಡ, ಖಾಸಗಿ ಬಸ್ ನಿಲ್ದಾಣ ಕೂಡ ಇಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ನಮ್ಮ ಸಹಕಾರವನ್ನು ನಾವು ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ.
ಒಂದೊಂದು ಕ್ಲೋಸ್ ಅಪ್.